Friends, good morning ಎಲ್ರಿಗೂ. ನಾನಿವತ್ತು ತುಮಕೂರ್ಗೆ ಹೋಗ್ತಾ ಇದ್ದೀನಿ. ಸ್ವಲ್ಪ ಕೆಲಸ ಇರೋದ್ರಿಂದ ನಾನು ನನ್ನ ಫ್ರೆಂಡ್ ಹೋಗ್ತಾ ಇದ್ದೀವಿ. ಪಾಪುನ, ಇವನು ನನ್ನ ಮಗ, ಪಾಪುನ ನಮ್ಮ ಅತ್ತೆ ಹತ್ರ ಬಿಟ್ಬಿಟ್ಟು ನಾವು ಹೋಗ್ತಾ ಇದ್ದೀವಿ. ಯಾಕಂದರೆ ಸ್ವಲ್ಪ ಬಿಸಿಲಿದೆ.
ನಾನಿನ್ನೂ ರೆಡಿಯಾಗಿರಲಿಲ್ಲ. ಪಾಪುಗೆ ಟಿಫನ್ ಮಾಡಿಸ್ಬಿಟ್ಟು ಅವನಿಗೆ ಕೈಕಾಲು ಮುಖ ತೊಳೆದ್ಬಿಟ್ಟು ಆಮೇಲೆ ನಾನು ರೆಡಿಯಾದೆ. ನಾನು ಟಿಫನ್ಗೆ ಮಾವಿನಕಾಯಿ ಚಿತ್ರಾನ್ನ ಮಾಡಿದ್ದೆ.
ಇವಾಗ ಫ್ರೆಂಡ್ ಮನೆ ಹತ್ರ ಹೋಗ್ತಾ ಇದ್ದೀವಿ. ಪಾಪುನ ಅಣ್ಣನ ಕೈಲಿ ನಮ್ಮ ಅತ್ತೆ ಮನೆ ಹತ್ರ ಕಳಿಸ್ಬಿಟ್ಟು ಆಮೇಲೆ ನಾವು ತುಮ್
ನಾಯಿ ಥರ ತಿರುಗ್ತಾ ಇದ್ದೀವಿ ನಾವು. ಎಲ್ಲೋದ್ರೂ ನಮಗೆ ಕರೆಕ್ಟಾಗಿ ಬಟ್ಟೆ ಸಿಗ್ತಾ ಇಲ್ಲ ಎಂ ಜಿ ರೋಡಲ್ಲಿ.
ಹನ್ನೊಂದುವರೆಗೆ ತುಮಕೂರು ಎಮ್ ಜಿ ರೋಡ್ಗೆ ರೀಚ್ ಆದ್ವಿ.
ಏ ಕುಸ್ಮಾಜಿ ಆಜಾ.
ಅಲ್ಲಿ ಯಾವ ಬಟ್ಟೆಗಳು ಅಡ್ಜಸ್ಟ್ ಆಗ್ತಾ ಇರಲಿಲ್ಲ, ನನ್ನ ಅಳತೆಗೆ ತಕ್ಕನಂಗೆ ಸಿಗಲ್ಲ. ಈ ಶಾಪಲ್ಲಿ ಎರಡು ಡ್ರೆಸ್ಗಳು ತುಂಬ ಇಷ್ಟ ಆಗಿತ್ತು, ಬಟ್ ಆದರೆ ನಮ್ಮ ಬಜೆಟಿಗೆ ತಕ್ಕನಂಗೆ ಇರಲಿಲ್ಲ. ಬಜೆಟ್ ಸ್ವಲ್ಪ ಹೈ ಇತ್ತು, ಹಂಗಾಗಿ ನಾವು ತೊಗೊಳ್ಲಿಲ್ಲ ಅಲ್ಲಿ. ಈ ಡ್ರೆಸ್ ಬಂದು ನಂಗೆ ತುಂಬ ಇಷ್ಟ ಆಗಿತ್ತು, ಬಟ್ ಆದರೆ ಸ್ವಲ್ಪ ಪ್ರೈಸ್ ಹೈ ಇರೋದ್ರಿಂದ ನನಗೆ ತಗೊಳ್ಳೋದಕ್ಕಾಗಲಿಲ್ಲ ಇದನ್ನು.
ಚೆನ್ನಾಗಿತ್ತು ಕಣೆ ಇದು, ಪರವಾಗಿಲ್ಲ ಒಂದು ರೇಂಜ್ಗೆ ಅಲ್ಲ.
ನನಗೆ ತುಂಬ ಇಷ್ಟ ಆಗಿತ್ತು ಈ ಡ್ರೆಸ್ಸು.
ಹಿಂದೆಗಡೆ ಕಟ್ಟು. ಚೆನ್ನಾಗೈತಲ್ಲ ಇದು, ಈ ಡ್ರೆಸ್ ಚೆನ್ನಾಗೈತೆ.
ಅಲ್ಲಿಂದ ಮತ್ತೆ ಬೇರೆ ಶಾಪ್ಗೆ ಬಂದ್ವಿ. ಇಲ್ಲೂ ಕೂಡ ಅಷ್ಟೇ, ತುಂಬ ಕನ್ಫ್ಯೂಷನಲ್ಲಿದ್ದೆ ನಾನು. ಇದು ತಗೊಳ್ಳೋದೋ ಬೇಡವೋ, ಇದು ತಗೊಳ್ಳೋದೋ ಬೇಡವೋ ಅನ್ನೋ ಥರನೇ ಕನ್ಫ್ಯೂಷನಲ್ಲಿದ್ದೆ.
ಎಲ್ಲಾದ್ರೂ ತಾಂತೀರ ತಾಣಲ್ವೇ?
ಹೆಣ್ಮಕ್ಳೇ ಹಾಗೆ ಅನಿಸುತ್ತೆ, ಬಟ್ಟೆ ಶಾಪಿಂಗ್ ಅಂತ ಹೋದರೆ ಅದು ಇದು ಅಂತ ನೋಡ್ತಾನೆ ಇರ್ತೀವಿ.
ತಾಂತೀರಾ? ಓಕೆ.
ಈ ಮಧ್ಯದಲ್ಲಿ ಕುಸುಮ ನನಗೆ ತರಲೆ ಮಾಡ್ತಾಯಿದ್ಲು, ಕಾಲು ತುಳ್ಕೊತೆಲ್ಲ ಓಡಾಡ್ಕೊತ.
ಫುಲ್ ಟಯರ್ಡ್ ಆಗಿದ್ದಾರೆ, ಅದಕ್ಕೆ ಹಿಂಗೆ ಆಡ್ತಾವ್ರೆ.
ಫನ್ನಾಗಿತ್ತು ಒಟ್ಟಿನಲ್ಲಿ.
ಹಾಗೆ ಊಟ ಜಾಸ್ತಿ ತಿಂಡಿ ತಿಂದಿಲ್ಲ ಪಾಪ.
ನಂಗೆ ಯಾವ ಬಟ್ಟೆನೂ ಬೇಡ, ನಡೀರಿ ಹೋಗೋಣ.
ಯಾಕೆ ಸಿಗ್ತಾ ಇಲ್ವಾ?
ಆಗ್ತಾ ಇಲ್ಲಪ್ಪ ನನ್ ಕೈಲಿ ಹುಡ್ಕಕ್ಕೆ.
ಅಣ್ಣ, ನನ್ನ ಕೈಲಿ ಆಯ್ತಾ ಇಲ್ಲ. ಅಯ್ಯೋ ಅಣ್ಣ, ನಾನು ಸತ್ತೋದಂಗ.
ನೋಡಿ, ಇವಳಿಗೆ ಬಟ್ಟೆನೇ ಸಿಗ್ತಾ ಇಲ್ವಂತೆ.
ಅವಳಿಗೆ ಇಷ್ಟ ಆಗೋ ಥರ ಡ್ರೆಸ್ಸು ಸಿಗಲಿಲ್ಲ ಅವಳಿಗೆ. ನೆಕ್ಸ್ಟು ಬೇರೆ ಶಾಪು ವಿಸಿಟ್ ಮಾಡಿದ್ವಿ. ನನ್ನ ಔಟ್ಫಿಟ್ನ ಲುಕ್ ಹೇಗಿರುತ್ತೆ ಅನ್ನೋದನ್ನು ರಿವೀಲ್ ಮಾಡೋದಕ್ಕೆ ನನಗೆ ಇಷ್ಟ ಇರಲಿಲ್ಲ.
ಏಯ್ಟೀನ್ತ್
ಏಯ್ಟೀನ್ತ್ಗೆ ಏನೋ ಪ್ಲ್ಯಾನ್ ಇದೆ, ಆ ಪ್ಲ್ಯಾನಲ್ಲಿ ಮುಂದೆ ಬರೋ ವಿಡಿಯೋಗಳಲ್ಲಿ ನಾನು ಏನು ಪ್ಲ್ಯಾನು ಅನ್ನೋದನ್ನು ಎಕ್ಸ್ಪ್ಲೇನ್ ಮಾಡ್ತೀನಿ.
ಹೆಂಗ್ ಕಾಣಿಸ್ತಿದ್ದಾಳೆ ಅಂತ ಅಲ್ಲಿ ವಿಡಿಯೋ ಹಾಕ್ತಿವಿ. ಚೆನ್ನಾಗಿ ಕಾಣಿಸ್ತಿದ್ಯಲ್ವಾ ಅಂತ ಕಮೆಂಟ್ ಮಾಡಿ.
ಈ ಥರ ಕಾಸ್ಟ್ಯೂಮ್ ಟ್ರೈ ಮಾಡ್ತಿರೋದು ಫಸ್ಟ್ ಟೈಮು, ನೋಡೋಣ.
ನೋಡ್ರಿ, ಅವಳು ಆಡ್ಕತ್ತಾಳ ನೋಡ್ರಿ, ಅಲ್ಲಿ ನಿಂತವಳಲ್ಲ ಅವಳು ಆಡ್ಕತ್ತಿದ್ದಾಳೆ. ನಾವೆಲ್ಲ ಮಾತ್ ಆಯ್ತೇನೆ, ಶಾಪಿಂಗ್ ಆಯ್ತೇನೆ.
ಬಾರ್ಗಿನ್ ಫೈನಲಿ ಬಾರ್ಗಿನ್ ಮಾಡಿ ಒಂದು ಚಾಯ್ಸ್ ಮಾಡಿದ್ವಿ.
ತೌಸಂಡ್ ಮೇಲಿತ್ತು, ಅದ್ ಎಷ್ಟು ಬಾರ್ಗಿನ್ ಮಾಡ್ಸಿದೀವಿ ಅಂತಂದ್ರೆ ಶಾಕ್ ಆಗೋರು ಇವರು.
ಫೈನಲಿ ಒಂದು ಡ್ರೆಸ್ ಸೆಲೆಕ್ಟ್ ಮಾಡಿದೆ, ತುಂಬ ಖುಷಿ ಆಯಿತು, ಚೆನ್ನಾಗಿ ಕಾಣಿಸ್ತಿತ್ತು, ನನಗೆ ಇಷ್ಟ ಆಯಿತು.
ಚೆನ್ನಾಗಿರುತ್ತೆ ಇಲ್ಲ ವೈಟಾ?
ನಾವು ಹುಡುಗಿರು ಆಚೆ ಬಂದ್ರೆ ಹೆಂಗಿರ್ತೀವಿ, ಹೆಂಗ್ ಫನ್ ಇರುತ್ತೆ ಅನ್ನೋದಕ್ಕೆ ನಮ್ಮ ಮೂವರೇ ರೀಸನ್ ಅನ್ಸುತ್ತೆ. ಫುಲ್ ಫನ್ನು, ಏನೇನೋ ಮಾತಾಡ್ಕೊಂಡು ಹೋಗ್ತಾ ಇದೀವಿ ಸುಮ್ಮನೆ.
ಯಾವ್ದೇ ಮನಸ್ವಿ, ಮನಸ್ವಿ ಅಲ್ವೇನೆ?
ಮನಸ್ವಿ ಐವತ್ತು ರೂಪಾಯಿ ಬಿರಿಯಾನಿ, ಐವತ್ತು ರೂಪಾಯಿ ಕಬಾಬು,
ಹಾ ನೋಡಿ, ಅದಕ್ಕೆ ಕಬಾಬಿ ಕರ್ಕೊಂಡು ಹೋಗ್ತಾಳೆ, ಬಿಲ್ಲೆಲ್ಲ ಇವಳ್ದೆ.
ಮನಸ್ವಿ ಬಸ್ ಸ್ಟ್ಯಾಂಡ್ ಮನಸ್ವಿ
ಐವತ್ತು ರೂಪಾಯಿ ಕಬಾಬು.
ಬಸ್ ಸ್ಟ್ಯಾಂಡ್ ಅಲ್ಲಿ ಇದೆ ಅದು, ಅಲ್ಲಿಗೆ
ಕೇಳ್ರಿ ಹೇಳ್ತಾವಳೆ.
ಕುಸುಮ ಅವರು ಟಿಫನ್ ಮಾಡಿರಲಿಲ್ಲ, ಹಾಗಾಗಿ ತುಂಬ ಹೊಟ್ಟೆ ಹಸಿವಾಯಿತು ಅಂತ ಹೋಟೆಲ್ಗೆ ಹೋದ್ವಿ.
ಹೋಗ್ತಾ ಇದೀವಿ ಈಗ.
ಅಲ್ಲಿ ಮನ್ವಿ ಹೋಟೆಲ್ ಅಂತ ಇದು ಬಸ್ ಸ್ಟ್ಯಾಂಡ್ ಮೇಲ್ಗಡೆ ಇದೆ. ಐವತ್ತು ರೂಪಾಯಿ ಬಿರಿಯಾನಿ ಆಗಿರೋದ್ರಿಂದ ಸ್ವಲ್ಪ ಜನ ಜಾಸ್ತಿನೇ ಇದ್ದರು. ನಾವು ಮೂರು ಜನ ಬಿರಿಯಾನಿ ಮತ್ತು ಕಬಾಬ್ನ ಆರ್ಡ್ರ್ ಮಾಡ್ಕೊಂಡ್ವಿ.
ಹಾಯ್ ಫ್ರೆಂಡ್ಸ್,
ಮನ್ವಿ ಹೋಟೆಲಲ್ಲಿ ಬಿರಿಯಾನಿ ಓಕೆ ಓಕೆ ಥರ ಇತ್ತು ಟೇಸ್ಟು. ಏನೇ ಅಂದರೂ ನಾವು ಮನೇಲಿ ಮಾಡ್ಕೊಂಡು ತಿಂದಷ್ಟು ಸಮಾಧಾನ ಸಿಗಲ್ಲ ಹೋಟೆಲಲ್ಲಿ ತಿಂದರೆ. ನೆಕ್ಸ್ಟು ಹೇರ್ ಕಟ್ ಮತ್ತು ಐಬ್ರೋಸ್ ಮಾಡಬೇಕಾಗಿತ್ತು ಅಂತ ಪಾರ್ಲರ್ಗೆ ಬಂದ್ವಿ. ಇದು ಎಮ್ ಜಿ ರೋಡಲ್ಲಿರೋ ಸ್ಮಾರ್ಟ್ ಲುಕ್ ಅನ್ನೋ ಪಾರ್ಲರು. ನಾನು ಸುಮಾರು ವರ್ಷಗಳಿಂದ ಇಲ್ಲಿ ಐಬ್ರೋಸ್ ಮಾತ್ರ ಮಾಡಿಸ್ತಾ ಇದ್ದೆ.
ಯಾವ್ದಕ್ಕ ಇದು ಪಾರ್ಲರ್ ನೇಮ್?
ಇವತ್ತು ಸ್ವಲ್ಪ ಹೇರ್ ಕಟ್ ಮಾಡಿಸೋಣ ಅಂತೇಳಿ ಮಾಡಿಸ್ತಾ ಇದ್ದೀನಿ. ಹೇರ್ ಕಟ್ ಆದಮೇಲೆ ನನ್ನ ಲುಕ್ ಹೆಂಗಿರುತ್ತೆ ಅಂತ ತೋರಿಸ್ತೀನಿ. ಮೇಲ್ಗಡೆ ಕಂಪ್ಯೂಟರ್ ಕ್ಲಾಸಲ್ಲಿದ್ದಾಗ ಇಲ್ಲಿ ಓಪನ್ ಆಗಿದ್ದಿದ್ದು. ಹೇರ್ ಕಟ್ ಆದಮೇಲೆ ನನ್ನ ಲುಕ್ಕು ಈ ಥರ ಇತ್ತು.
ಹಿಂದೆ ತಿರ್ಗಿ
ಹೇಗೆ ಕಾಣಿಸ್ತಾ ಇದೆ ಕಮೆಂಟ್ ಮಾಡಿ.
ಚೆನ್ನಾಗ್ ಕಾಣಿಸ್ತಿದ್ದಾಳ
ನನಗಂತೂ ತುಂಬ ಇಷ್ಟ ಆಯಿತು ಹೇರ್ ಕಟ್ಟು.
ಕುಸ್ಮಾಜಿ? ಹೆಂಗ್ ಕಾಣಿಸ್ತಿದ್ದಾಳೆ? ಸೂಪರಾ?
ಹೇರ್ ಕಟ್ ಮುಗಿಸ್ಕೊಂಡು ಕಬ್ಬಿನ ಜ್ಯೂಸ್ ಕುಡಿಯೋಣ ಅಂತ ಹೋದ್ವಿ. ಅಲ್ಲಿ ಒಬ್ಬರು ಅಂಕಲ್ಲು ನನ್ನ ಫೋಟೋ ಯಾಕೆ ತೆಗಿತಿದ್ದೀರಾ ಅಂತ ಕೇಳ್ತಾಯಿದ್ರು. ಇಲ್ಲ ನಂದು ಅಂತ ಹೇಳ್ತಾ ಇದ್ದೆ ನಾನು.
ನೋಡಿ ಫ್ರೆಂಡ್ಸ್, ಈ ತರ
ಅಲ್ಲಿ ಕಬ್ಬಿನ ಜ್ಯೂಸ್ ಕುಡಿದ್ಬಿಟ್ಟು ನಾವು ಮನೆ ಕಡೆ ಹೊರಟ್ವಿ.
ಫಸ್ಟ್ ಟೈಮ್ ಈ ತರ ಹೇರ್ ಸ್ಟೈಲ್ ಮಾಡಿಸ್ಕೊಂಡಿರೋದು.
ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. Thank you for watching.
ಚೆನ್ನಾಗಿ ಕಾಣಿಸ್ತಿದ್ಯಾ ಬಟ್ ನನಗೆ ತುಂಬಾ.
ಯಾರೆಲ್ಲ ನನ್ನ ವಿಡಿಯೋ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ. ಮುಂದೆ ಬರೋ ವಿಡಿಯೋಗಳಿಗಾಗಿ ಬೆಲ್ಲೈಕನ್ನ ಪ್ರೆಸ್ ಮಾಡಿ.